ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನಿಮಗೆ Chandrasutha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಒಂದು ಒಂದು ಕಥೆಯನ್ನು ಹೇಳುವ ಉದ್ದೇಶದಿಂದ ಬಂದಿದ್ದೀನಿ. ಆ ಕತೆ ಜೊತೆಗೆ ನಿಮಗೆ ಕೆಲವೊಂದು ವಿಷಯಗಳನ್ನ ತಿಳಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಇವತ್ತು ನಾವು ಸಕಲೇಶಪುರಕ್ಕೆ ಬಂದಿದ್ದೀವಿ. ಆ ಸಕಲೇಶಪುರದಲ್ಲಿ ಒಂದು ಬಸವಣ್ಣ ಇದೆ. ಸೊ ಬಸವಣ್ಣನ ಬಗ್ಗೆ ಒಂದು ಚಿಕ್ಕದಾಗಿ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಸೊ ಅದಕ್ಕಿಂತ ಮೊದಲು ಒಂದು ಚಿಕ್ಕ ಕತೆ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಕತೆ ಏನು ಅಂತಂದರೆ, ಆ ಪುರಾಣ ಕಾಲದಲ್ಲಿ ಪುರಾಣ ಕಥೆಗಳ ಪ್ರಕಾರ ಒಂದ್ಸಲಿ ಶಿವ ಏನು ಮಾಡ್ತಾನೆ, ನಂದಿನ ಕರಿತಾನೆ. ನಂದಿ ಶಿವನ ವಾಹನ. ನಂದಿನ ಕರೆದ್ಬಿಟ್ಟು ಈ ಭೂಲೋಕಕ್ಕೆ ಹೋಗ್ಬಿಟ್ಟು ಎಲ್ಲ ಜನಗಳು ಸೌಖ್ಯವಾಗಿದ್ದಾರಾ, ಖುಷಿಯಾಗಿದ್ದಾರಾ, ಅಥವಾ ಅವರು ಯಾವ್ದು ಯಾವುದೇ ಸಮಸ್ಯೆ ಇಲ್ಲ, ಇದೆಯಾ ಇಲ್ವೋ ಕೇಳ್ಕೊಂಡು ಬಾ ಅಂತೇಳಿ ಇವನು ಏನು ಮಾಡ್ತಾನೆ, ಶಿವ ನಂದಿನ ಕೇಳ್ತಾನೆ. ನಂದಿ ಸರಿ ಅಂತೇಳಿ ಹ್ಞೂ ಅಂತಾನೆ. ಆದರೆ ಭೂಲೋಕಕ್ಕೆ ಅವನು ಬರಲ್ಲ. ಅಲ್ಲೇ ಸುತ್ತಾಡ್ಬಿಟ್ಟು ವಾಪಸ್ಸು ಎಲ್ಲ ಚೆನ್ನಾಗಿದ್ದಾರೆ ಅಂತ ಹೇಳಿ ಸುಳ್ಳು ಹೇಳ್ಬಿಟ್ಟು ಹೋಗಿ ಶಿವನ ಹತ್ರ ಹೋಗಿ ಸುಳ್ಳು ಹೇಳ್ತಾನೆ. ಇದು ಶಿವನಿಗೆ ಗೊತ್ತಾಗ್ಬಿಡುತ್ತೆ. ಆ ಶಿವನಿಗೆ ಗೊತ್ತಾದಾಗ ಶಿವ ಏನಪ್ಪ ಇವನು ನಂದಿಗೆ ಹೇ ನೋಡ್ಕೊಂಬ ಅಂತ ಕಳ್ಸಿದ್ರೆ ಎಲ್ಲ ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟ, ಸುಳ್ಳು ಹೇಳ್ಬಿಟ್ನಲ್ಲ ಅಂತ ಹೇಳಿ ನಂತರ ಆ ಶಿವ ಶಿವ ಏನು ಮಾಡ್ತಾನೆ, ನಂದಿನ ಅಟ್ಸಿಕೊಂಡು ಅವನಿಗೆ ಹೊಡಿಬೇಕು ಅಂತ ಶಿವನ ಶಿವ ನಂದಿನ ಬರ್ಸ್ಕೊಂಡು ಹೋಗ್ತಾನೆ. ಬರ್ಸ್ಕೊಂಡು ಹೋಗ್ಬೇಕಾದ್ರೆ ಅವನು ಭೂಲೋಕಕ್ಕೆ ಬರ್ತಾನೆ. ಹೋಗು ಭೂಲೋಕಕ್ಕೆ ಹೋಗು, ನಡಿ ನೋಡ್ಕೊಬರೋಣ, ನಾನು ಬಾ ಹೋಗೋಣ ಬಾ ಅಂತೇಳಿ ಶಿವ ಮತ್ತೆ ನಂದಿ ಜೊತೆಗೆ ಬರ್ತಾರೆ. ನಂದಿ ಜೊತೆಗೆ ಬಂದಾಗ ಶಿವನಿಗೆ ಸಿಟ್ಟು ಬರ್ತದೆ. ನೀನು ಏನು ಸುಳ್ಳು ನನಗೆ ಬಂದಿರೋ ಸುಳ್ಳು ಹೇಳಿದೆಯಲ್ಲ, ಭೂಲೋಕದಲ್ಲಿ ಇಷ್ಟೊಂದು ಬರ ಇದೆ, ಈ ಕಷ್ಟ ರೈತರೆಲ್ಲ ಕಷ್ಟಪಡ್ತಾ ಇದ್ದಾರೆ ಅಂತೆಲ್ಲ ಹೇಳಿದಾಗ, ನೀನು ಎಲ್ಲಿವರೆಗೂ ರೈತರು ಈ ಕಷ್ಟವನ್ನು ನಿವಾರಣೆ ಆಗಬೇಕು ಅಲ್ಲಿವರೆಗೂ ನೀನು ಈ ಭೂಲೋಕದಲ್ಲಿದ್ದು ಅವರಿಗೆ ಸೇವೆಯನ್ನು ಮಾಡು, ಅವರ ಉಳುಮೆಯ ಕಾರ್ಯದಲ್ಲಿ ಕೆಲಸವನ್ನ ಕೆಲಸಕ್ಕೆ ನೀನು ಸಹಾಯ ಮಾಡು ಅಂತೇಳಿ ಶಿವ ಸಿಟ್ಟು ಸಿಟ್ಟಾಗ್ತಾನೆ. ಸೊ ಅವಾಗಿಂದ ಇವಾಗಿನವರೆಗೂ ನಾವು ಬಸವಣ್ಣನ ಶಿವನ ವಾಹನಾಗಿ ಮತ್ತು ಬಸವಣ್ಣನನ್ನ ನಾವು ತುಂಬ ಆರಾಧಿಸ್ತೀವಿ, ಪ್ರೀತಿಸ್ತೀವಿ. ಅವ್ರನ್ನ ರೈತರು ಏನು ಮಾಡ್ತಾರೆ ಅಂದರೆ, ತನ್ನ ವ್ಯವಸಾಯದ ಆರಂಭದಲ್ಲಿ ಆ ಒಂದು ಶಿವನಿಗೆ ಆ ಏನು ಪೂಜೆ ಹೇಗೆ ಮಾಡ್ತಾರೆ ಹಾಗೆ ನಂದಿಯೂ ಕೂಡ ಪೂಜೆ ಮಾಡ್ತಾರೆ, ಭಾಳ ಚೆನ್ನಾಗಿ ನೋಡ್ಕೊತಾರೆ. ಇವತ್ತು ಸಕಲೇಶಪುರದಲ್ಲಿ ಒಂದು ಬಸವ ಇದೆ. ಆ ಬಸವನ ವಿಶೇಷತೆ ಏನು ಅಂತ ನಿಮ್ಗೆ ತೋರಿಸ್ತೀನಿ. ಆ ಬಸವ ಎಷ್ಟು ಮುಗ್ಧ ಮುಗ್ಧವಾಗಿದೆ, ಅಷ್ಟು ಗಾಂ ಗಮ್ ಗಾಂಭೀರ್ಯವಾಗಿದೆ, ಅದರ ಹಾವಭಾವಗಳು ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಬನ್ನಿ ಹೋಗೋಣ. ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಸಕಲೇಶಪುರಕ್ಕೆ ಬಂದಿದ್ದೀವಿ.
ಆ ಸಕಲೇಶ್ಪುರದ ಸಕಲೇಶ್ವರ ಸ್ವಾಮಿ ದೇವಸ್ಥಾನ ನೀವು ನೋಡಿದಿರಾ, ಜಾತ್ರೆ ಸಹ ನೋಡಿದಿರಾ, ಹಾಗೆ ಈ ನಂದೀಶನು ಸಹ ನೋಡಿದಿರಾ. ಸೊ ಇವತ್ತು ನಾನು ನಿಮಗೆ ನಂದೀಶನ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ತಿಳಿಸ್ಬೇಕು ಅಂತೇಳಿ ಒಂದು ಹಂಬಲ ಇದೆ. ಯಾಕಂದ್ರೆ ಇದು ಸಾಧಾರಣವಾದ ನಂದೀಶ ಅಲ್ಲ, ಇದಕ್ಕೆ ಲಿಂಗಧಾರಣೆ ಮಾಡಿದ್ದಾರೆ. ಜೊತೆಗೆ ಇದು ತುಂಬಾ ಸಾಧು ಅಂತದ್ದು. ನೋಡಿ, ನಾನು ಪಕ್ಕದಲ್ಲಿದ್ರು ಕೂಡ ತುಂಬಾ ಅದು ಸಾಧುವಾಗಿದೆ. ಜೊತೆಗೆ ಯಾವುದೇ ರೀತಿ ರಿಯಾಕ್ಷನ್ ಕೊಡ್ತಾ ಇಲ್ಲ. ಆ ದಿನನಿತ್ಯ ಕಾರ್ಯಗಳನ್ನ, ದಿನನಿತ್ಯ ದೇವರ ಸೇವೆಯನ್ನ ಈ ನಂದೀಶ ಹೇಗೆ ಮಾಡುತ್ತೆ ನಿಮ್ಗೆ ಮುಂದೆ ತೋರಿಸ್ತೀನಿ ನಾನು. ಹೇಗೆ ದೇವಸ್ಥಾನವನ್ನ ಹೇಗೆ ಹತ್ತಿ ತನ್ನೇ ತಾನೇ ಹತ್ತಿ ಇಳಿಯುತ್ತೆ ಅಂತ ಹೇಳಿ ನೀವು ನೋಡ್ಬೋದು. ಈ ನಂದೀಶನ ಬಗ್ಗೆ ಆ ನಾನು ಹೇಳಕ್ಕಿಂತ ಮುನ್ಕಿಂತ ಈ ನಂದೀಶನ ಹೇಗೆ ನೋಡ್ಕೊಂತಾರೆ, ಅದಕ್ಕೆ ಏನು ಆಹಾರ ಹಾಕ್ತಾರೆ, ದಿನನಿತ್ಯದ ಕಾರ್ಯಗಳೇನು, ಯಾಕೆ ಇದಕ್ಕೆ ಲಿಂಗಾಧಾರಣೆ ಮಾಡ್ರಿ ಅಂತ ಹೇಳಿ ನಮ್ಮ ಸ್ನೇಹಿತರನ್ನ ಕೇಳೋ ಪ್ರಯತ್ನ ಮಾಡ್ತೀನಿ. ಈ ಸಕಲೇಶ್ವರ ಅನ್ನೋ ಹೆಸರೇ ಏನಿದೆ ನಿಜವಾಗ್ಲೂ ಎಲ್ಲರಿಗೂ ರೋಮಾಂಚನ ಆಗುತ್ತೆ. ಮಲೆನಾಡು ಏನು ಮಲೆನಾಡು ಅಂತ ಏನು ಹೆಸರು ಬಂದಾಗ ನಾವು ಸಕಲೇಶ್ವರ ನೆನೆಸ್ಕೊಳ್ಳೇಬೇಕು. ಇತ್ತೀಚೆಗೆ ಆ ವಾತಾವರಣ ತುಂಬಾ ಬಿಸಿಯಾಗಿರೋದ್ರಿಂದ ಈ ಮಲೆನಾಡು ಅನ್ನೋ ಕಾನ್ಸೆಪ್ಟ್ ಏನು ವೆಸ್ಟರ್ನ್ ಘಾಟ್ ಅಂತ ಹೇಳ್ತೀವಿ, ಅದೆಲ್ಲ ಸ್ವಲ್ಪ ಇವಾಗ ಮಾಯವಾಗ್ತಿದೆ. ಇವಾಗ ನಂದೀಶನ್ ಬಗ್ಗೆ ಒಂದು ಚಿಕ್ಕದಾದಂಥ ಮಾಹಿತಿಯನ್ನು ನಿಮಗೆ ಕೊಡೋ ಪ್ರಯತ್ನ ಮಾಡ್ತೀನಿ. ನಾವು ನಿಮ್ಮ ಆ, ಇಲ್ಲಿಯ ಒಂದು ವಿಶೇಷತೆ, ಈ ನಂದೀಶನ್ ಬಗ್ಗೆ ವಿಶೇಷತೆ ಹೇಳ್ತೀನಿ, ಪರಿಚಯ ಮಾಡ್ಕೊಡ್ತೀನಿ ಬನ್ನಿ. ಆ ಸ್ನೇಹಿತರೆ ನೋಡಿ, ಈ ನಂದೀಶನನ್ನ ನೋಡ್ಕೊಂಡು ಏಕೋರಾಮ್ ಅಂತ ಇದ್ದಾರೆ. ಸೊ ಅವ್ರನ್ನ ಈ ನಂದೀಶನ್ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ಕೇಳೋ ಪ್ರಯತ್ನ ಮಾಡ್ತೀನಿ. ಏನ್ ಹೆಸರಿಟ್ಟಿದ್ದು ಇದಕ್ಕೆ? ನಂದೀಶನ್ ಯಾರು ಇಟ್ಟಿದ್ದು?
ನಂದಿಕೇಶ್ವರ ಅಂತ ಇದಕ್ಕೆ ನಾವು ಇಲ್ಲಿ ಸಕಲೇಶ್ಪುರಕ್ಕೆ ಬಂದ್ಮೇಲೆ ನಾವೇ ನಾಮಕರಣ ಮಾಡಿಸಿದ್ದು. ಇದಕ್ಕೆ ದೀಕ್ಷೆ ದಿವಸನೇ ನಂದಿಕೇಶ್ವರ ಮಹಾರಾಜ ಅಂತ ಹೇಳಿ ಇದಕ್ಕೆ ಪಟ್ಟಾಭಿಷೇಕ, ದೀಕ್ಷೆ ಎಲ್ಲ ಮಾಡಿಸಿ, ಯಾಕೆಂದ್ರೆ ಇದಕ್ಕೊಂದು ಸಂಸ್ಕಾರ ಸಿಗ್ಬೇಕು ಅಂತ ಆ ಮೂಲ ಉದ್ದೇಶ ಇತ್ತು. ಇದು ಬಾಳುಪೇಟೆ ಯುವರಾಜ್ ಅನ್ನೋರು ಇದು ಸುಮಾರು ಏಳು ಎಂಟನೇ ವರ್ಷ ಇದು ಇಲ್ಲಿಗೆ ಬಂದು, ಆ ಅವ್ರು ಸೆಪ್ಟೆಂಬರ್ ಹದಿನೇಳರಲ್ಲಿ ಇದನ್ನ ಇಲ್ಲಿಗೆ ದಾನ ದಾನದ ರೂಪ ಕೊಟ್ಟಿದ್ರು ಇದನ್ನ. ಬಟ್ ಅವಾಗಿಂದನೂ ನಾವು, ನಾನು, ದುಷ್ಯಂತ್, ಲೋಹಿತಾಶ್ವ, ಆಮೇಲೆ ಯೋಗೇಶ್, ಮಹೇಶ್ ಅಂತಿದ್ದಾರೆ, ಇಷ್ಟು ಜನ ಇದನ್ನ ನೋಡ್ಕೊಂಡ್ ಬಂದಿದೀವಿ. ಸಂತೋಷ ಅಂತಿದ್ದಾರೆ ಅವ್ರು. ದಿನ ಬೆಳಗ್ಗೆ ಬಂದು ಇಲ್ಲೆಲ್ಲ ಹುಲ್ ಕುಯ್ದಾಕಿ ಇದಕ್ಕೆ ಇದ್ ಮಾಡ್ತಾರೆ. ಸಂಜೆ ನಾವು ಸ್ನಾನ ಮಾಡಿಸಿ ಇದಕ್ಕೆ ಆರೋಗ್ಯಕ್ಕೆ ಬೇಕಾದಂತ ಸೊಳ್ಳೆ ಕಡಿದಂಗೆ, ಆ ಮತ್ತೆ ಇದಕ್ಕೆ ಮಲ್ಗೋವರೆಗೂ ಆರಾಮಾಗಿದ್ರ ಜೊತೆನೆ ನಾವು ವಾಸವಾಗಿದ್ದು, ಆ ಇದ್ರ ಜೊತೆ ಯಾವಾಗ್ಲೂ ಆ ಇದ್ರ ಜೊತೆ ಇರೋದಂದ್ರೆ ನಮಗೆ ತುಂಬಾ ಒಂಥರ ಹುಮ್ಮಸ್ಸು.
ಆ ಇತಿಹಾಸದಲ್ಲಿ ಏನು ಆ ಒಂದು ಗೋವಿಗೆ ಲಿಂಗಧಾರಣೆ ಮಾಡಿದ್ರು ನೀವೆಲ್ಲ ಕೇಳಿದ್ರೆ, ಯಾಕೆ ಹೇಗೆ ಮಾಡಿದ್ರು ಇದಕ್ಕೆ ಲಿಂಗಧಾರಣೆ?
ಆ ಹಾ ಇದು ಸಂಸ್ಕೃತಿ ಪ್ರಕಾರ ಒಂದು ದೇವಸ್ಥಾನಕ್ಕೆ ಇದು ಬಿಟ್ರೆ ಅದಕ್ಕೆ ಲಿಂಗಧಾರಣೆ ಆಗ್ಬೇಕಾಗಿರೋದು ಅದು ಮೂಲತಃದಿಂದ ಇದೆ. ಇತ್ತೀಚೆಗೆ ಯಾರಿಗೂ ಅದು ಅಷ್ಟಾಗಿ ಗೊತ್ತಿಲ್ಲ. ಸೊ ನಮಗ್ ನಮ್ ತಂದೆ ನಮ್ಮ ಅಜ್ಜವರೆಲ್ಲ ಹೇಳೋರು, ಹಂಗಾಗಿ ಅದ್ರ ಬಗ್ಗೆ ನಂಗೊಂಚೂರು ಗೊತ್ತಿದ್ರಿಂದ ಇದನ್ ಕೇಳಿದ್ದೆ. ಆಮೇಲೆ ನಾಲ್ಕೈದು ಕಡೆ ವಿಚಾರಿಸಿ ಬೇರೆ ದೇವಸ್ಥಾನಗಳಲ್ಲಿ ನನಗ್ ಗೊತ್ತಿರಂಗ್ ಒಂದ್ ಎರಡ್ ಕಡೆ ದೀಕ್ಷೆ ಮಾಡಿಸ್ಬೇಕು ಹೌದು ಅಂತ ಹೇಳಿದ್ರು. ಸೊ ಇದಕ್ಕೆ ಅವಾಗ ಲಿಂಗಧಾರಣೆ ಮಾಡಿಸ್ಬೇಕು ಅಂತ ಹೇಳಿ ಇದ್ ಮಾಡಿದಾಗ ಆಮೇಲೆ ಹೆದ್ದಳ್ಳಿ ಮಠ ಅಂತಿದೆ, ಅಲ್ಲಿ ಷಡ್ಭವ ವರಹಿತೇಶ್ವರ ಸ್ವಾಮೀಜಿ ಅಂತಿದ್ದಾರೆ. ಅವ್ರಿಗೆ ಹಿಂಗೆ ಫೋನ್ ಮಾಡಿದೆ, ಆಯ್ತು ಮಾಡ್ಬೇಕು ಮಾಡಿಸ್ಬೇಕು ಒಳ್ಳೇದು, ಶಿವನಿಗೆ ಅರ್ಪಿಸ್ಬೇಕು ಅಂದ್ರೆ ಅದಕ್ಕೆ ಲಿಂಗಧಾರಣೆ ಆಗ್ಬೇಕು. ಇದಕ್ಕೆ ಲಿಂಗಧಾರಣೆ ಮಾಡ್ಸಕ್ ಮುಂಚೆ ಇಲ್ಲಿ ಇದ್ರ ಬಗ್ಗೆ ಏನು ಯಾರಿಗೂ ಡೀಟೇಲ್ಸ್ ಗೊತ್ತಿರ್ಲಿಲ್ಲ. ಈ ಸಕಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಇದೇ ಮೊದಲನೇ ನಂದಿ. ಇದಕ್ಕಿಂತ ಮುಂಚೆ ಯಾವ್ದು ಬಸವಣ್ಣ ಆಗ್ಲಿ ಇದಾಗ್ಲಿ ಯಾವ್ದನ್ನು ಬಿಟ್ಟಿರ್ಲಿಲ್ಲ. ಇದೇ ಪೂರ್ವತಃ ಇಂದ ಬಂದಿರೋದ್ರಿಂದ ಇದೇ ಮೊದಲನೇ ನಂದಿ. ಆ ನಮಗೆ ನೋಡ್ಕೊಳ್ಳಕ್ಕೆ ಅವಕಾಶ ಮಾಡ್ಕೊಟ್ರು. ಆ ಸೊ ನಮಗೆ ಇದ್ರ ನೋಡ್ಕೊಳ್ಳೋ ಭಾಗ್ಯ ಸಿಕ್ತು ಅನ್ನೋದು ನಮ್ಮಲ್ಲಿ ತುಂಬಾ ಒಂದು ಖುಷಿ ಇದೆ. ಆಯ್ತಾ, ನಾವೊಂದ್ ನಾಲ್ಕೈದು ಜನ ಇದ್ರು ಬೆಳಿಗ್ಗೆ ಸಾಯಂಕಾಲ ಇದ್ರು ಸೇವೆ ಮಾಡ್ಕೊಂಡು ಆಮೇಲೆ ನಮ್ಮ ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಂಡು.
ಏನೇನು ಆಹಾರ ಹಾಕ್ತೀರಾ?
ಸರ್ ಇದಕ್ಕೆ ಒಣಹುಲ್ಲು ಹಸಿ ಹುಲ್ಲು, ಅದು ಬಿಟ್ರೆ ಬೆಳಿಗ್ಗೆ ಸಾಯಂಕಾಲ ಇದು ಬೆಳಿಗ್ಗೆ ಕರ್ಕ ಬರ್ಬೇಕಾದ್ರೆ ಆ ಡೈಲಿ ಜೈ ಮಾರುತಿ ಕಾಫಿ ಲಿಂಕ್ಸ್ ಅಂತ ಇದೆ, ಅಲ್ಲಿ ಇದಕ್ಕೆ ಪ್ರತಿನಿತ್ಯ ಪೂಜೆ ಮಾಡ್ತಾರೆ ಸರ್.
ಹಾ ಹಾ
ಮುನ್ನೂರ ಅರವತ್ತೈದು ದಿನಾನು ಪ್ರಥಮ ಪೂಜೆ ಇದು ಕಲ್ಲೇ ಇದ್ದೇ ಆಗೋದು. ಆಮೇಲೆ ಅಲ್ಲಿಂದ ನೆಕ್ಸ್ಟ್ ಬಂದ್ರೆ ಕ್ಯಾಂಟೀನ್ ಇದೆ, ಅಲ್ಲಿ ಚಪಾತಿ ಕೊಡ್ತಾರೆ. ಆಮೇಲೆ ಇಲ್ಲಿ ಗುರು ಹೋಟೆಲ್ ಅಂತಿದೆ, ಅವ್ರೊಂದ್ ಎಂಟು ಮಸಾಲೆ ವಡೆ ಕೊಡ್ತಾರೆ. ಇವನು ಮಸಾಲೆ ವಡೆ ಪ್ರಿಯ, ಒಂದು ಮಸಾಲೆ ವಡೆ ಕೊಟ್ಟು ಹಾರಗಳೆಲ್ಲ ಹಾಕ್ತಾರೆ ಅವನಿಗೆ. ಅವ್ರಿಗೂ ಇದನ್ ಕಂಡ್ರೆ ತುಂಬಾ ಇಷ್ಟ. ಅಲ್ಲಿಂದ ಮುಂದೆ ಫ್ರೂಟ್ಸ್ ಅಂಗಡಿಗಳಿದೆ, ಒಂದ್ ಎಂಟತ್ತು ಸೇಬು ಮಾವಿನ ಹಣ್ಣುಗಳು ತಿಂತಾನೆ. ಆ ಅಲ್ಲಿಂದ ಮುಂದಕ್ಕೆ ಹೋದ್ರೆ ರೊಟ್ಟಿ ಕೊಡ್ತಾರೆ ಹೋಟ್ಲಲ್ಲಿ, ಎಂ ಸಿ ಸಿ ಕ್ಯಾಂಟೀನ್ ಅಂತಿದೆ ಅಲ್ಲಿ. ಆಮೇಲೆ ತರಕಾರಿ ಮಾರ್ಕೆಟ್ ಅಲ್ಲಿ ತರಕಾರಿ ಕೊಡ್ತಾರೆ ಅಂತ. ಹಾ ಎಲ್ಲಾ ಕಡೆ ಮುಗಿಸ್ಕೊಂಡು ಮತ್ತೆ ಸನ್ನಿಧಾನ ತಲುಪ್ತಾನೆ. ಸಕಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಸಾಯಂಕಾಲ ಪೂಜೆ ಆಗಿ ಆಮೇಲೆ ಗೂಡಿ ಕಟ್ತೀವಿ. ಇದಕ್ಕೆ ದೇವಸ್ಥಾನ ಕಮಿಟಿಯವರು ಇದಕ್ಕೆ ಬೇಕಾದ ಸೌಕರ್ಯಗಳನ್ನೆಲ್ಲ ಮಾಡ್ಕೊಟ್ಟಿದ್ದಾರೆ. ಆಮೇಲೆ ಎಂ ಬಿ ಮಹೇಶ್ ಅಂತಿದ್ದಾರೆ, ಅವ್ರು ಇವತ್ತು ಬಂದಿಲ್ಲ. ಆ ಇದಕ್ಕೆ ಮೂಗ್ದಾರ, ಮುಖವಾಡ, ಗೆಜ್ಜೆ ಕಟ್ಟೋದೆಲ್ಲ ಅವರೇನೆ. ಅವನು ಅವಕ್ಕೆಲ್ಲ ನಮಗೆ ಅವಕಾಶ ಕೊಡಲ್ಲ, ರೌಡಿಜಮ್ ಮಾಡ್ತಾನೆ ಒಂದ್ ಸ್ವಲ್ಪ. ಮತ್ತಿದು ಇಲ್ಲಿಗೆ ಬರಕ್ಕಿಂತ ಮುಂಚೆ ಬಾಳುಪೇಟೆ ಅವ್ರು ಕೊಡಕ್ಕಿಂತ ಮುಂಚೆ ಬಾಳುಪೇಟೆಯಲ್ಲಿ ತುಂಬಾ ಗಲಾಟೆ ಆನೆಗಳಿಗೆಲ್ಲ ಎದುರಿಸಿದಂತೆ ತುಂಬಾ. ಇದು ಬಾಳುಪೇಟೆಯವರು ಸ್ವಲ್ಪ ಹೆದರ್ತಾರೆ ಇದು ನೋಡಿದ್ರೆ. ಈಗ್ಲೂ ನೀವು ಇಷ್ಟು ಚೆನ್ನಾಗಿ ನೋಡ್ಕೋತೀರಾ, ಇದು ಇಲ್ಲಿದ್ದಾಗ ತುಂಬಾ ಸ್ಟ್ರಾಂಗ್ ಇತ್ತು, ನೀವು ನೋಡಿದ್ರೆ ಇಷ್ಟು ಆರಾಮಾಗಿದ್ದಲ್ಲ ಇಲ್ಲಿ ಅಂತ ತುಂಬಾ ಸರಿ ಕೇಳಿದ್ದಾರೆ. ಆಮೇಲೆ ನಂಗೂ ಒಂದ್ ಎರಡ್ ಸರಿ ಕೈಯೆಲ್ಲ ಮುರಿದಿದ್ದಾನೆ, ಇಲ್ಲ ಅಂತೇನಿಲ್ಲ. ಆ ಬಟ್ ಇವನಿಗೆ ಶಾಂತವಾಗಿದ್ರೆ ಸಕಲೇಶ್ವರ ಸ್ವಾಮಿ ಇದ್ದಂಗೆ, ಉಗ್ರ ಸ್ವರೂಪಿ ತಾಳಿದ್ರೆ ವೀರಭದ್ರ ಸ್ವಾಮಿನೇ ಇವನು. ಆ ಮತ್ತೆ ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಹೇಳ್ಬೇಕಂದ್ರೆ, ದೀಕ್ಷೆ ಆದ ನಂತರದಿಂದ ಬಹಳ ಸೌಮ್ಯ. ಆ ಬೊಮ್ಮನಕೆರೆ ಜಾತ್ರೆ ಕರ್ಕೊಂಡು ಹೋಗಿದ್ವು. ಅವಾಗ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತಿದೆ. ಸೊ ಇಪ್ಪತ್ತೆರಡು ವರ್ಷದ ನಂತರ ಅಲ್ಲಿ ಜಾತ್ರೆ ನಡೀತು. ಅವತ್ತು ಇವನ್ ಮಹಿಮೆ ನಮಗ್ ಗೊತ್ತಾಗಿದ್ದು. ಆ ದೇವ್ರ ಮುಂದೆ ನಿಲ್ಲಿಸ್ದಾಗ ಇವನ್ನ ಆ ಒಂದು ಗಂಟೆ ನಿಲ್ಸಿ ಪೂಜೆ ಮಾಡಿದರೆ ಒಂದು ಚೂರು ಅಲ್ಲಾಡಿಲ್ಲ ಅವತ್ತು.
ದೇವ್ರ ಪೂಜೆ ಆಗಿ ಹೊರಗ್ ಬರೋವರೆಗೂ ಫುಲ್ಲು ಶಾಂತ ಸ್ವರೂಪ ಇಲ್ಲಿ ನಿಂತಿದ್ದಂಗೆ ನಿಂತಿದ್ದ ಅವತ್ತೇ ಫಸ್ಟ್. ಅವಾಗ ನನಗೆ ಮನವರಿಕೆ ಆಗಿದ್ದು ಇದಕ್ಕೆ ದೀಕ್ಷೆ ಮಾಡಿಸ್ಬೋದು. ಶಾಂತಿ ಅಂದ್ರೆ ಆ ತುಂಬಾ ರ್ಯಾಶ್ ಆಗಿದ್ರೆ ದೀಕ್ಷೆ ಮಾಡಿಸಿದ್ರೆ ಪೂಜೆ ಮಾಡಕ್ಕೆಲ್ಲ ಕಷ್ಟ ಆಗುತ್ತೆ, ಇವ್ನು ನಿಲ್ಲಲ್ಲ ನಿಂತ್ ಕಡೆ ಅಂತ. ಈಗ ಪಾತ್ ಪೂಜೆ ಮಾಡ್ತಾನೆ, ನಾನ್ ಇದ್ರದ್ದು ಲಿಂಗ ಪೂಜೆ ಮಾಡ್ತಾನೆ ಡೈಲಿ, ಆವಾಗ ಸುಮ್ನಿರುತ್ತೆ. ಇದ್ರ ಪಾತ್ ಪೂಜೆ ಮಾಡ್ಬೇಕಾದ್ರು ಅಷ್ಟೇ ಏನು ಅಲ್ಲಾಡಲ್ಲ. ಇವನಿಗೆ ಗೊತ್ತಾಗುತ್ತೆ ಪೂಜೆಗೆ ಅಂತ ನಿಲ್ಲಿಸ್ತಾ ಇದಾರೆ ಅಂದ್ರೆ ಇವನಿಗೆ ಅರ್ಥವಾಗುತ್ತೆ ಈಗ ನನಗೆ ಪೂಜೆ ಆಗುತ್ತೆ ಅಂತ. ಸೊ ಆರಾಮಾಗಿ ಶಾಂತವಾಗಿರ್ತಾನೆ. ಇವ್ರು ಲೋಹಿತ್ ಅಂತ ಇವ್ರು ಸಂಜೆ ಬಂದು ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ ಆ ಬಸವಣ್ಣಂಗೆ ಮೈಕೈ ಉಜ್ಜೋದು, ಅದ್ರ ಕಾಲು ಒತ್ತೋದೆಲ್ಲ ಮಾಡ್ತಾ ಇರ್ತಾರೆ. ಆ ಹಾ ಕಾಲು ಒತ್ತುತ್ತೀವಿ ಎಲ್ಲ.
ಕಾಲು ಸಹ ಹೋಗ್ತಾರೆ.
ಇದಕ್ಕೆ ಆ ಸ್ವಾಮೀಜಿಗಳಿಗೆ ಯಾವ ತರ ಸೇವೆ ಮಾಡ್ತೀವಿ ನಾವು ಪಟ್ಟದ ಗುರುಗಳಿಗೆ, ಆ ತರ ಇದಕ್ಕೆಲ್ಲ ಸೇವೆನೂ ಮಾಡ್ತೀವಿ. ಒಂದು ಸ್ನಾನದಿಂದ ಹಿಡಿದು ಈಗ ದೀಪಾವಳಿ ಬಂದ್ರೆ ಎಣ್ಣೆ ಸ್ನಾನ ಮಾಡಿಸ್ತೀವಿ ಇದಕ್ಕೆ. ಆಮೇಲೆ ಶಿವರಾತ್ರಿ ಬಂದ್ರೆ ಪಂಚಾಮೃತದಲ್ಲೇ ಅಭಿಷೇಕ ಮಾಡ್ತೀವಿ. ಹಾಲು, ತುಪ್ಪ, ಬೆಣ್ಣೆ, ಮೊಸರು, ಅರಿಶಿನ, ಕುಂಕುಮ, ಗಂಧ, ಭಸ್ಮ ಇದ್ರಲ್ಲೆಲ್ಲ ಅಭಿಷೇಕ ಮಾಡ್ತೀವಿ. ಮತ್ತೆ ರಥೋತ್ಸವದ ಟೈಮಲ್ಲಿ ಉತ್ಸವಕ್ಕೆಲ್ಲ ಕರ್ಕೊಂಡು ಹೋಗ್ತೀವಿ ಇದನ್ನ. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾವು ಶಿವನ್ನ ಪೂಜೆ ಮಾಡ್ಬೇಕಂದ್ರೆ ಫಸ್ಟ್ ನಂದಿಗೆ ಹೇಳೇ ಪೂಜೆ ಮಾಡ್ಬೇಕು. ಶಿವ ಯಾವಾಗ್ಲೂ ತಪಸ್ಸಲ್ಲಿ ಕೂತಿರ್ತಾನೆ, ನಾವ್ ಎಷ್ಟೇ ಪೂಜೆ ಮಾಡಿದ್ರು ಅವನಿಗೆ ಗೊತ್ತಾಗಲ್ಲ. ನಂದಿನೇ ತಿಳಿಸ್ಬೇಕು ಶಿವನಿಗೆ ಪೂಜೆ ಮಾಡೋ ವಿಚಾರನ ನಂದಿನೇ. ನಾವ್ ಏನೇ ಕೋರಿಕೆ ಇದ್ರು ನಂದಿ ತಾವ್ ಹೇಳ್ಕೋಬೇಕು ಹೊರತು ಶಿವನ ಮುಂದೆ ನಿಂತ್ಕೊಂಡು ನಾವೇನಾರ ಕೇಳಿದ್ರೆ ಅದು ಶಿವಂಗೆ ಏನ್ ಕೇಳ್ಸಲ್ಲ. ನಂದಿ ಮುಖಾಂತರವಾಗಿ ಶಿವನಿಗೆ ಆ ಸಮರ್ಪಿಸುವ ಹರಕೆಗಳು
ಸೊ ಅದಕ್ಕೆ ಏನ್ ಹೇಳ್ತಾರೆ ಅಂದ್ರೆ, ಎಲ್ಲ ಶಿವನ್ ದೇವಸ್ಥಾನಕ್ಕೆ ಹೋದಾಗ ನಂದಿ ಕಿವಿಲಿ ಹೇಳಿ ಅಂತ ಹೇಳ್ತಾರಲ್ಲ, ಇದೇ ಉದ್ದೇಶದಿಂದ ಹೇಳೋದು.
ನಂದಿನೇ. ಆ ಆ
ಸೊ ನಾವು ನಂದಿಗೆ ಹೇಳಿದ್ರೆ ಶಿವನ್ ಗೊತ್ತಾಗುತ್ತೆ.
ಶಿವಂಗ್ ಗೊತ್ತಾಗುತ್ತೆ. ಇಲ್ಲ ಅಂದ್ರೆ ನಾವ್ ಎಷ್ಟೇ ಪೂಜೆ ಸಲ್ಲಿಸಿದ್ರು ಶಿವನಿಗೆ ಏನು ಗೊತ್ತಿರಲ್ಲ.
ಹಾ, ಅಂದ್ರೆ ವಿಷಯ ಯಾರಿಗೂ ಗೊತ್ತಿಲ್ಲ ಯಾಕೆ ಕಿವಿಲಿ ಮಾತಾಡ್ಬೇಕು ಅಂತ.
ನನ್ ಆ ಆ ಆ
ಕಿವಿ ಕೇಳೋ ಉದ್ದೇಶ ನಂದಿಗೆ ಹೇಳ್ದಾಗ ಶಿವ ಕೇಳ್ಬೇಕು ಅಂತ.
ಹೌದು.
ಹಾ,
ಆ ಸೊ ಇಲ್ಲಿ ನಮ್ಮ ಬೆಲ್ಟ್ ಅಲ್ಲಿ ಸ್ವಲ್ಪ ಮಕ್ಳುಗಳಿಗೂ ಗೊತ್ತನ್ಸುತ್ತೆ. ಕೆಲವ್ರು ಎಕ್ಸಾಮ್ ಅಲ್ಲಿ ಪಾಸ್ ಆಗ್ಲಿ ಅಂತ ಬಂದು ಕೇಳ್ಕೊತಾ ಇರ್ತಾರೆ, ಇದ್ರ ಕಿವಿನಲ್ಲಿ ನಾನು ಕೇಳಿಸ್ಕೊಂಡಿದೀನಿ. ಕೆಲವರು ತಾಯಂದ್ರು ಮಕ್ಳಿಗೆ ಮದ್ವೆ ಆಗ್ಲಿ, ಒಳ್ಳೆ ಕಡೆ ಸಂಬಂಧ ಸಿಕ್ಲಿ ಅಂತ ಕೇಳ್ಕೊಂತ ಇರ್ತಾರೆ. ಅದ್ ಈಡೇರ್ದಾಗ ಬಂದು ಪೂಜೆ ಮತ್ತೆ ಇದಕ್ಕೆ ಅಕ್ಕಿ ಬೆಲ್ಲ ಹಣ್ಣುಗಳೆಲ್ಲ ಇಟ್ಟೋಗಿರ್ತಾರೆ. ಸುಮಾರು ಇದು ಅವ್ರವ್ರ ಹರಕೆಗಳು ಈಡೇರ್ಸಿದಾನೆ ತುಂಬಾ ಜನ ಭಕ್ತರಿದ್ದಾರೆ ಇದಕ್ಕೂವೆ. ಇನ್ನ ಕೆಲವ್ರಿಗೆ ಇದ್ರ ಬಗ್ಗೆ ವಿಶೇಷಗಳು ಗೊತ್ತಿಲ್ಲ. ಅವ್ರೇನೋ ಮಾಮೂಲಿ ಹಸು ಇರ್ಬೋದು, ಇದು ಏನೋ ಒಂದ್ ಊರಲ್ಲಿ ಒಂದ್ ನೋಡ್ಕೊಂಡಿದ್ದಾರೆ ಅನ್ಕೊಂಡಿದ್ದಾರೆ. ಇದಕ್ಕೆ ದೀಕ್ಷೆ ಆಗಿರೋ ವಿಚಾರನೂ ತುಂಬಾ ಜನಕ್ಕೆ ಗೊತ್ತಿಲ್ಲ. ಮತ್ತೆ ಇದು ಸಾಧಾರಣ ಇಲ್ಲಿಗೆ ಬಂದು ಒಂಬತ್ತು ವರ್ಷ ಆದ್ರೂ ಇದು ಎಲ್ಲಿದೆ ಅನ್ನೋದು ಕೆಲವ್ರಿಗೆ ಗೊತ್ತಿಲ್ಲ. ಇದು ಸಕಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇರುತ್ತಾ ಅಂತ ಕೇಳ್ತಾರೆ. ಮುನ್ನೂರ ಅರವತ್ತೈದರ ಅರವತ್ತೈದು ದಿನ ಇದ್ರ ವಾಸಸ್ಥಳ ದೇವಸ್ಥಾನನೇ ಅಂತಾನೆ ಹೇಳ್ತೀವಿ.
ಇಲ್ಲ, ನಾನು ಸುಮಾರು ಸಲ ಸಕಲೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೆ. ಪ್ರತಿಯೊಬ್ರು ಏನ್ ಹೇಳ್ತಾರೆ, ಅಲ್ಲಿ ಪಕ್ಕದಲ್ಲಿ ಒಂದು ದೇವಸ್ಥಾನದಲ್ಲಿ ಒಂದು ಬಸವಣ್ಣ ಇದೆ ನೋಡಿದ್ರ ಅಂತ ಕೇಳ್ತಾ ಇದ್ರು.
ಹಾ
ಸೊ ಕೇಳೋ ಉದ್ದೇಶ ಏನು ಅಂದ್ರೆ ನೋಡ್ಕೊಂಡ್ ಬನ್ನಿ ಅದನ್ನ ಅಂತ.
ಹಾ ನೋಡ್ಕೊ ಬನ್ನಿ ಅಂತ. ನನಗೂ ಇದು ಫಸ್ಟ್ ಸಕಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಾಗ ಇದು ಗೊತ್ತಿರ್ಲಿಲ್ಲ. ಒಂದ್ ನಾಲ್ಕೈದು ದಿವಸ ಆದ್ಮೇಲೆ ಆ ನಮ್ ಗುರುಗಳು ರತ್ನಾಕರ್ ಡಾಕ್ಟರ್ ಡಾಕ್ಟರ್ ರತ್ನಾಕರ್ ಅಂತಿದ್ದಾರೆ, ಅವರು ನಂದಿ ನೋಡ್ದ ನಂದಿ ನೋಡ್ದ ಅನ್ನೋರು ದೇವಸ್ಥಾನಕ್ಕೆ ಹೋಗಿ. ನಾನ್ ತಿಳ್ಕೊಂಡಿದ್ದೆ ಶಿವನ ಎದುರುಗಡೆ ಮಾಮೂಲಿ ಒಂದು ಪಂಚಲೋಹದ ನಂದಿ ಇದೆ, ಅದನ್ನೇ ನೋಡ್ದ, ಹ್ಞೂ ಸರ್ ಹ್ಞೂ ಸರ್ ನೋಡ್ದೆ ಅಂತ ಹೇಳ್ತಾ ಇದ್ದೆ. ಆಮೇಲೆ ಏನ್ ಕೊಟ್ಟೆ ತಿನ್ನಕ್ಕೆ ಅಂದ್ರು. ಅವಾಗ ತಿನ್ನಕ್ಕೆ ಏನ್ ಕೊಟ್ಟೆ ಅಂದಾಗ ಅವರು ಯಾವ ನಂದಿ ಬಗ್ಗೆ ಹೇಳ್ತಾ ಇದಾರೆ ಅನ್ನೋಕ್ ಹೋಗಿ ನೋಡಿದ್ರು.
ಅವತ್ತು ದೇವಸ್ಥಾನ
ಅದ್ರ ಮಾರನೇ ದಿವಸದಿಂದ ಇದ್ರ ಹತ್ರಕ್ ಹೋಗಕ್ ಎದ್ರೋರು, ಇದು ನೋಡಿದ್ರೇನೆ ಇದ್ರ ಹತ್ರಕ್ ಹೋಗಕ್ ಎದ್ರೋರು.
ಸಾಮಾನ್ಯವಾಗಿ ಜನಗಳಿಗೆ ಸಕಲೇಶ್ವರ ದೇವಸ್ ದೇವ್ರ ಬಗ್ಗೆ ಮಾತ್ರ ಗೊತ್ತಿದೆ, ಆದ್ರೆ ನಂದಿ ಬಗ್ಗೆ ಅಷ್ಟೊಂದು ತಿಳುವಳಿಕೆ ಇಲ್ಲ ಯಾರಿಗೂ, ಈ ಲೋಕಲೈಟ್ಸ್ಗೆ ಗೊತ್ತಿಲ್ಲ ಅಂತ ಹೇಳ್ಬೋದು.
ಆ ಹಾ ಹಾ ಹೌದು. ಈ ಏನ್ ಇದು ಬಿ ಎಂ ರೋಡ್ ಅಲ್ಲಿ ಬರುತ್ತೆ ಅವ್ರುಗಳಿಗೆ ಮಾತ್ರ. ಹಳ್ಳಿ ಕಡೆಯವರು ತುಂಬಾ ಜನ ನಿಲ್ಸಿ ಇದಕ್ ನಮಸ್ಕಾರ ಮಾಡಿ ಎಲ್ಲಿರೋದು, ಯಾವ ದೇವಸ್ಥಾನದಲ್ಲಿರೋದು, ನೀವೇ ನೋಡ್ಕೊಳ್ಳೋದ, ಹುಲ್ಲೇನಾರ ಬೇಕಾ ಅಂತ ಕೇಳ್ತಾರೆ. ಇಲ್ಲ ಬೇಕಾದ್ರೆ ಹೇಳ್ತೀವಿ ಅಂತ ಹೇಳ್ತೀವಿ. ಮತ್ತೆ ಯಾರು ಏನಾರು ತಂದ್ ಕೊಟ್ರೆ ಯಾವ್ದು ಅವ್ರಿಗೆ ಖುಷಿ ಇದ್ರೆ ದಾನವಾಗಿ ಕೊಡ್ಬೋದು, ಇಲ್ಲ ಅಂದ್ರೆ ಅಕಸ್ಮಾತ್ ನಾವು ಏನಿದ್ರದ್ದು ಖರ್ಚು ವೆಚ್ಚ ಇದೆ ಇದನ್ನ ನಾವು ನೋಡ್ತೀವಿ, ಅದಕ್ಕೇನು ಯಾವ್ದೇ ತರದ್ ಕೊರತೆ ಇಲ್ಲ. ಕೆಲವ್ರು ಕಳಿಸ್ಕೊಡ್ತಾರೆ ಅವ್ರಾಗೇನೆ. ಈಗ ಇದು ಕಸಿ ಹುಲ್ಲು ಮಳೆಗಾಲದಲ್ಲಿ ಇಲ್ಲಿ ಕರ್ಕ ಬರಕ್ಕಾಗಲ್ಲ, ತುಂಬಾ ಮಳೆ ಇದ್ರೆ ಇಲ್ಲಿ ಜಿಗಣೆ ಮತ್ತೆ ಹಾವುಗಳಿದೆ ಸ್ವಲ್ಪ ಇಲ್ಲಿ ಕೆರೆಯಲ್ಲಿ. ಆ ಸ್ವಲ್ಪ ಏನಿಲ್ಲ, ತುಂಬಾನೇ ಹಾವುಗಳ ತಾಣನೇ ಇದು. ಆ ಹಂಗಾಗಿ ಇದನ್ನ ಇಲ್ಲಿವರೆಗೂ ಕರ್ಕ ಬರಕ್ಕಾಗಲ್ಲ. ಮತ್ತೆ ಇಲ್ಲಿ ಕೆಸರು ಕಜ್ಜಿ ಆಗುತ್ತೆ ಇದಕ್ಕೆ, ಕಜ್ಜಿ ಆದ್ರೆ ಇದಕ್ಕೆ ಅನಾರೋಗ್ಯದ ಸಮಸ್ಯೆ ಆಗುತ್ತೆ ಅಂತ ಅಲ್ಲೇ ಕಟ್ತೀವಿ. ಅವಾಗ ಶ್ರೀಧರ್ ಅಂತಿದ್ದಾರೆ, ಆಮೇಲೆ ಜ ಭೀಮೇಶ್ವರ ಎಸ್ಟೇಟ್ ಅಂತಿದೆ, ಅದ್ರ ಮಾಲೀಕರು ಭೀಮೇಶ್ವರನ್ ಗುಡಿ ಕೇಳಿರ್ಬೋದು, ಇಲ್ಲಿ ಸುತ್ತಮುತ್ತ ಜನಗಳಿಗೆಲ್ಲ ಮುಂಚೆ ಪ್ರೇಕ್ಷಣೀಯ ಸ್ಥಳ ಅದು. ಅದ್ರ ಮಾಲೀಕರು ಪಾಪ ಅವ್ರಿಗೆ ಎರಡ್ ದಿವ್ಸಕ್ಕೊಂದ್ಸರಿ ಹೇಳ್ತೀವಿ, ಡೈಲಿ ಹೇಳಿ ಡೈಲಿ ತಂದ್ಕೊಡ್ತಾರೆ. ಅವರಿಗೆ ಸಮಸ್ಯೆ ಆಗ್ಬಾರ್ದು, ಇಲ್ಲಿಂದ ಏಳು ಕಿಲೋಮೀಟರ್ ಆಗುತ್ತೆ, ಅವ್ರು ಬಂದ್ ಹೋಗಕ್ ಸಮಸ್ಯೆ ಆಗ್ಬಾರ್ದು ಅಂತ ಎರಡ್ ದಿವ್ಸಕ್ಕೊಂದ್ಸರಿ ಹೇಳ್ತೀವಿ. ಅವರು ಪಾಪ ಇದಕ್ಕೆ ಆಹಾರದ ಬಗ್ಗೆ ಅವ್ರಿಗೂ ಒಂದು ಕಾಳಜಿ ಇದೆ, ಅವರು ಹೇಳಿ ತಂದ್ಕೊಡ್ತಾರೆ. ಮತ್ತೆ ರತ್ನಾಕರ್ ಡಾಕ್ಟ್ರು ಅವರು ಅವ್ರ ಹಾಸ್ಪಿಟ್ಲ್ಗೆ ಹೋದವ್ರಿಗೆ ಹಳ್ಳಿಯವ್ರಿಗೆ ಹೇಳ್ತಾ ಇರ್ತಾರೆ, ಏನಾರ ಹುಲ್ಲಿದ್ರೆ ದೇವಸ್ಥಾನದಲ್ಲಿ ಒಂದ್ ನಂದಿ ಇದೆ ಕಳ್ಸಿ ಅಂತ. ಆ ಅವ್ರಿಗೆ ತುಂಬಾ ಭಕ್ತಿ ಇದನ್ ಕಂಡ್ರೆ. ಆ ಇದು ಸಾಯಂಕಾಲ ಹೋಗ್ತಾ ಅವ್ರ ನರ್ಸಿಂಗ್ ಹೋಮಿಗೆ ಹೋಗಿ ಬಿಸ್ಕೆಟ್ ತಿನ್ಕೊಂಡು ಹೋಗುತ್ತೆ, ಇಲ್ಲ ಅಂದ್ರೂ ಅವ್ರು ನಮಸ್ಕಾರ ಮಾಡೋವರೆಗೂ ಇದು ಹೋಗಲ್ಲ. ಮತ್ ತುಂಬಾ ಜನ ಕೇಳ್ತಾ ಇರ್ತಾರೆ, ಇದು ಡಾಕ್ಟ್ರು ಕೊಟ್ರೆ ಮಾತ್ರ ಬಿಸ್ಕೆಟ್ ತಿನ್ನೋದ, ನಾವ್ಯಾರು ಕೊಟ್ರೆ ಬಿಸ್ಕೆಟ್ ತಿನ್ನಲ್ಲ ಅಂತ. ಅದು ರೂಢಿ ಆಗ್ಬಿಟ್ಟಿದೆ. ಹಂಗಾಗಿ ಅವರು ಅಷ್ಟೇ ದೇವಸ್ಥಾನಕ್ಕೆ ಬಂದಿಟ್ಕೆ ಫಸ್ಟ್ ನಂದಿಗ್ ನಮಸ್ಕಾರ ಮಾಡಿ ಇದಕ್ ಬಿಸ್ಕೆಟ್ ಕೊಟ್ಟು ಆಮೇಲೆ ದೇವಸ್ಥಾನದೊಳಗೆ ಹೋಗ್ತಾರೆ. ಅಕ್ಷತ್ ಅಂತಿದ್ದಾರೆ, ಇವತ್ತು ಅವ್ರು ಬೆಂಗಳೂರು ಹೋದ್ರು ಬಂದಿಲ್ಲ. ಅವ್ರಿಗೂ ಇದನ್ ಕಂಡ್ರೆ ಬಹಳ ಇಷ್ಟ. ಅವರು ಸಂಜೆ ಹೊತ್ತು ಬಂದು ಅದಕ್ಕೆ ಭುಜ ತಿಕ್ಕೋದು ಅವೆಲ್ಲ ಮಾಡ್ತಾ ಇರ್ತಾರೆ. ಆ ಮತ್ತೆ ಅವ ಅವರಿಗೆ ಇದಕ್ ಸ್ನಾನ ಮಾಡ್ಸೋದಂದ್ರೆ ಬಹಳ ಖುಷಿ. ಸ್ನಾನ ಇದೆ ಅಂದ್ರೆ ಬಸವಣ್ಣಂಗ್ ಸ್ನಾನ ಮಾಡ್ಸೋ ದಿವಸ ಅವ್ರು ಫೋನ್ ಮಾಡಿ ನಾನು ಬರ್ತೀನಿ ಅಂತ ಹೇಳಿ ಬರ್ತಾರೆ. ಮತ್ತೆ ಯೋಗೇಶ್ ಬೆಳಿಗ್ಗೆ ಕಾದ್ರು ಒಂಬತ್ತು ಗಂಟೆವರೆಗೂ ಕಾದ್ರು ಇವತ್ತು ಪಾಪ, ಅವರೆಲ್ಲ ಅರ್ಜೆಂಟ್ ಕೆಲಸ ಇದೆ ಅಂತ ಹೋದ್ರು. ಅವ್ರು ನೋಡ್ದಕ್ಕೆ ಬಸವಣ್ಣ ಓಡ್ಬಿಡ್ತಾನೆ. ಯಾಕೆಂದ್ರೆ ಅವರು ರಾಗಿ ಹಿಟ್ಟು ಮಿಕ್ಸ್ ಹಿಟ್ಟುಗಳನ್ನೆಲ್ಲ ಕಲಸಿ ಅದನ್ನ ಮನೇಲಿ ಅವರು ಪಾಪ ಅವ್ರ ಮಿಸ್ಸಸ್ ಬೇಯಿಸ್ಕೊಡ್ತಾರೆ. ಅದನ್ನ ಅದನ್ನ ತಗೊಬಂದು ಬಸವಣ್ಣಂಗೆ ಉಂಡೆ ಮಾಡಿ ಮುದ್ದೆ ಆನೆಗೆ ಹೆಂಗೆ ಉಂಡೆ ಅನ್ನನ ತಿನ್ನಿಸ್ತಾರೆ ಆಹಾರನ ಅದೇ ತರ ಇದಕ್ ತಿನ್ನಿಸ್ತಾರೆ. ಹಂಗಾಗಿ ಅವ್ರದ್ದು ಧ್ವನಿ ಕೇಳಿದ್ರೆ ಸಾಕು, ಎಲ್ಲಿದ್ರು ಸುತ್ತಮುತ್ತ ಪಾರ್ಕಲ್ಲಿ ಎಲ್ಲಿ ಮಂಗಿದ್ರು ಅವ್ರ ಹತ್ರಕ್ಕೆ ಬೇಗ ಬರ್ತಾನೆ. ಅವ್ರು ಅದಕ್ಕೆ ಹಿಟ್ಟು ತಿನ್ನಿಸ್ಬಿಟ್ಟು ಸಂಜೆ ಈ ಕಡೆಯಿಂದ ಕರ್ಕ ಬರೋದು ಯೋಗೇಶ್ ಅವ್ರೆ. ಮತ್ತೆ ಇದು ಸಕಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಈ ನಂದಿ ಬರಕ್ ಕಾರಣನೂ ಅವ್ರೇನೆ. ಅವ್ರಿಗೆ ಯುವರಾಜ್ ಅನ್ನೋರ ಪರಿಚಯ ಇದ್ರು. ಅವರು ಹಿಂಗ ಹಿಂಗೆ ಹಿಂಗೆ ನಂದಿ ಇದೆ, ಬಸವಣ್ಣ ಇದೆ, ಒಂದು ಹೋರಿ ಇದೆ ನಮ್ಮೂರಲ್ಲಿ ಅಂತ ಹೇಳಿದಾಗ, ಆಯ್ತು ಅಣ್ಣ ನಮ್ಮೂರು ದೇವಸ್ಥಾನದವ್ರ ಹತ್ರ ಮಾತಾಡ್ತೀನಿ ಅಂತೇಳಿ ಅವಾಗ ನಂದಿಕೃಪ ರಾಜು ಅಂತ ಇದ್ದಾರೆ, ಎಸ್ ಆರ್ ದೇವರಾಜ್ ಅಂತ, ಅವ್ರಿಗೆ ಹೇಳಿದ್ರು, ಆಯ್ತು ಬಿಡಪ್ಪ ದೇವಸ್ಥಾನಕ್ಕಲ್ವಾ ಬರ್ಲಿ ಅಂತ ರಾಜಣ್ಣ ಅಂತ ಅವರು ಆಯ್ತು ಕೊಡಿ ಅಂತ ಹೇಳಿದ್ಮೇಲೆ ದಾನದ ರೂಪ ಯುವರಾಜು ದಂಪತಿಗಳೆಲ್ಲ ಬಂದು ಇದನ್ನ ಕೊಟ್ಟೋದ್ರು. ಆ ಆವಾಗ ಅರ್ಚಕರುಗಳ ನೇತೃತ್ವದಲ್ಲಿ ಇದನ್ನ ದಾನದ ರೂಪವಾಗಿ ತಗೊಂಡು ಆ ಇದ್ರ ಲಾಲನೆ ಪಾಲನೆ ಮಾಡ್ಕೊಂಡು ಎಲ್ಲ ಮತ್ತೆ ಉತ್ಸವಗಳಲ್ಲಿ ಗೃಹ ಪ್ರವೇಶಕ್ಕೆ ನಾಮಕರಣಕ್ಕೆ ಕೆಲವ್ರು ಕರೀತಾ ಇರ್ತಾರೆ, ಕರ್ಕೊಂಡು ಹೋಗ್ತೀವಿ. ಯಾವ್ದೇ ತರದ್ದು ಚಾರ್ಜಸ್ ನಾವೇನ್ ತಗೊಳಲ್ಲ. ಆ ಅವ್ರ ಖುಷಿಯಿಂದ ಏನಾದ್ರು ತಗೊಳ್ಳಿ ಏನಾದ್ರು ತಗೊಳ್ಳಿ ಅಂತ ತಾಂಬೂಲ ಏನಾರು ಕೊಟ್ರೆ ಇಸ್ಕೊ ಬರ್ತೀವಿ ಅಷ್ಟೇ. ಆ ಇದಕ್ಕೆ ಏನೇನು ಪೂಜೆ ಕಾರ್ಯಕ್ರಮ ಏನೇನ್ ಸಲ್ಬೇಕು ಎಲ್ಲ ಅದನ್ನ ಶಿವನಿಗೆ ಇಷ್ಟವಾಗಿರೋ ರೂಪದಲ್ಲಿ ಇದು ಕರ್ಪಿಸ್ತೀವಿ. ಇದು ನಡೆದಾಡುವ ಸಕಲೇಶ್ವರ ಸ್ವಾಮಿ ದೇವ್ರಿದ್ದಂಗಿದು. ಯಾಕೆಂದ್ರೆ ಸಕಲೇಶ್ವರ ಸ್ವಾಮಿನ ಯಾರು ಕರ್ಕೊಬರಕ್ಕಾಗಲ್ಲ, ಅದು ಸ್ಥಿರ ಆ ಚರ ಅಂತ ಏನ್ ಎರಡು ಬರ್ತಾವ ಹಂಗೆ ಅದು ಅಲ್ಲೇ ನೆಲೆಸಿರ್ತಕ್ಕಂಥದ್ದು. ಇದು ನಡೆದಾಡುವ ಸಕಲೇಶ್ವರ ಸ್ವಾಮಿ ಅಂದ್ರೆ ಸಕಲೇಶ್ವರ ಸ್ವಾಮಿನ ಸ್ವಾಮೀಜಿಗಳು ಇದಕ್ಕೆ ಆಹ್ವಾನ ಮಾಡಿ ಲಿಂಗಧಾರಣೆ ಮಾಡಿ ಇದಕ್ಕೆ ಪ್ರೋಕ್ಷಣೆ ಮಾಡಿ ಇದ್ ಮಾಡಿದ್ದಾರೆ. ಅವಾಗಿಂದ ಇದು ನಡೆದಾಡುವ ದೇವರು ಅಂತ ನಮ್ಮ ಊರಿಗೆ ಒಂದು ಶೋಭೆ ತಂದಿದೆ. ಇದು ನಮ್ಮೂರು ಕಳಸ ಇದ್ದಂಗಿದು. ಸಕಲೇಶ್ವರಕ್ಕೆ ಸಕಲ ಅಂದ್ರೆ ಸಕಲೇಶ್ವರ ಸ್ವಾಮಿ ದೇವಸ್ಥಾನದ ನಂದೀಶ್ವರ. ಆ ಯಾರಾದ್ರೂ ಹೊರಗಡೆಯಿಂದ ಬಂದವರು ಇಲ್ಲ ಇಲ್ಲಿಯವರು ಏನಾರು ಇದ್ರೆ ಈ ಬೇರೆ ಹಸುಗಳನ್ನ ಇದ್ ಮಾಡಕ್ಕಿನ್ನ ಇದನ್ನ ಮುಟ್ಟಿ ನಮಸ್ಕರಿಸಿದ್ರೆ ಅವ್ರದ್ದು ಎಷ್ಟೋ ಜನ್ಮದ ಪಾಪಗಳು ಇಂಚಿಂಚಾಗಿ ಕರಗ್ತಾ ಬರ್ತವೆ. ಯಾರೋ ಪಾಪ ಮಾಡಿರೋದೆಲ್ಲ ಒಂದೇ ಸರಿ ಅಳ್ಸೋಗುತ್ತೆ ಅಂತ ಹೇಳಕ್ಕಾಗಲ್ಲ. ಆ ಪ್ರತಿದಿನ ಇದಕ್ಕೆ ಯಾರು ಬಾಲ ಮುಟ್ಟಿ ನಮಸ್ಕಾರ ಮಾಡ್ತಾರೆ ಅವ್ರದ್ದು ಪಾಪಗಳು ಪರಿಹಾರ ಬ ಆಗ್ತಾ ಬರುತ್ತೆ ಅಂತ ಹೇಳೋದು ಹಿಂದೂ ಸಂಪ್ರದಾಯದ ಒಂದು ವಾಡಿಕೆ. ಆ ನಂಬೋರು ತುಂಬಾ ಜನ ಇದ್ದಾರೆ, ನಮ್ದಲ್ಲೇ ಇರೋರು ಕೆಲವೇ ಜನಗಳಿದ್ದಾರೆ. ಮತ್ತೆ ಇದಕ್ಕೆ ಆ ಮುಸ್ಲಿಮ್ಸ್ ಅವರು ಸಮೇತ ನಮಸ್ಕಾರ ಮಾಡ್ತಾರೆ, ಹಣ್ಗಳನ್ನ ಕೊಡ್ತಾರೆ. ನಮ್ಮೂರಲ್ಲಿ ಅದೊಂದು ಭೇದ ಭಾವ ಇಲ್ಲ. ಆ ಮುಸ್ಲಿಮ್ಸ್ ಅವರು ಹಣ್ಗಳೆಲ್ಲ ಕೊಡ್ತಾ ಇರ್ತಾರೆ, ನಮಸ್ಕಾರ ಮಾಡ್ತಾರೆ. ಕೆಲವರು ಓ ಬಸವಣ್ಣನ ಎಷ್ಟ್ ಚೆನ್ನಾಗ್ ಸಾಕಿದೀರಾ ಅವರು ಇಷ್ಟಪಡ್ತಾರೆ, ತುಂಬಾ ಚೆನ್ನಾಗ್ ನೋಡ್ಕೊತಾ ಇದ್ದೀರಾ ಅಂತ ಹೇಳ್ತಾರೆ. ಆಮೇಲೆ ಆ ಕಡೆ ಅವ್ರ ಮನೆ ಕಡೆ ಹೋದ್ರೆ ಚಪಾತಿ ರೊಟ್ಟಿ ಏನಾರು ಇದ್ರೆ ಕೊಡ್ಬೋದಾ ನಾವು ಅಂತ ಕೇಳ್ತಾರೆ. ಅಭ್ಯಂತರ ಏನಿಲ್ಲ ಕೊಡಿಯಮ್ಮ ಅಂತ ಹೇಳ್ತೀವಿ. ಆ ಕೊಡ್ತಾರೆ, ತುಂಬಾ ಜನ ಕೊಡ್ತಾರೆ. ಆ ಮತ್ತೆ ಇನ್ನ ಯಾವ್ದಾರ ಪೂಜೆ ಕಾರ್ಯಕ್ರಮಗಳಲ್ಲಿ ಅವ ಅದಕ್ಕೆ ಇಷ್ಟವಾಗಿದ್ದೆಲ್ಲ ತಂದಿಟ್ಟಿರ್ತಾರೆ. ತಿನ್ನ ಅವನಿಗೆ ಏನ್ ಇಷ್ಟ ಆಗುತ್ತೋ ಅದನ್ನ ತಗೊಂಡ್ ತಿಂತಾನೆ. ಆ ಇಷ್ಟ ಹೇಳ್ತಾ ಆ ಇದ್ರ ಪ್ರಕಾರ ಪಾಪ Chandrasutha ಚಾನಲ್ನವರು ಆ ತುಮಕೂರಿಂದ ಇಲ್ಲಿವರೆಗೂ ಬಂದು ಅವರು ವಿಡಿಯೋದಲ್ಲಿ ನೋಡಿ ದೀಕ್ಷೆ ಆಗಿರೋ ನಂದಿ ಇದೆಯಲ್ಲ ಅಂತ ಹೇಳಿ ಇಲ್ಲಿವರೆಗೂ ಬಂದು ಇದ್ರದ್ದು ಇದನ್ನ ವಿಡಿಯೋ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಒಳ್ಳೇದಾಗ್ಲಿ, ಅವರ ದಂಪತಿಗಳಿಗೆಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀವಿ.
ಸಕಲೇಶ್ಪುರದಲ್ಲಿ ಪ್ರತಿ ವರ್ಷ ಜಾತ್ರಾ ಮಹೋತ್ಸವ ನಡೀತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ.
ಸುಮಾರು ಐವತ್ತರಿಂದ ಅರವತ್ತು ವರ್ಷಗಳ ಇತಿಹಾಸ ಇದೆ ನಾನು ಕಂಡಂತೆ.
ನಡೆಯೋ.
ಮೊದಲು ಸಕಲೇಶಪುರದ ಜಾತ್ರೆಯಲ್ಲಿ ವಿಶೇಷ ಅಂತ ಹೇಳಿದ್ರೆ ಈ ದನಗಳ ಜಾತ್ರೆ ಅಂತಾನೆ ಕರಿತಿದ್ವಿ. ಹಾಸನ ಪ್ರಾಯಶಃ ಹೇಳಬೇಕು ಅಂತ ಹೇಳಿದ್ರೆ ಹಾಸನದಲ್ಲಿ ಸಕಲೇಶ್ಪುರ ಮತ್ತು ಸಕಲೇಶ್ಪುರ ಸುತ್ತಮುತ್ತ ಸಾಕಷ್ಟು ಹಸುಗಳನ್ನ ಕಟ್ಟಿದ್ರು ಅಂತ ಹೇಳ್ತಾರೆ. ಇನ್ನು ಒಂದು ಸಿದ್ಧಗಂಗಾ ಮಠದ ಬಗ್ಗೆ ತಾವೆಲ್ಲ ಕೇಳಿದೀರಾ. ಸಿದ್ಧಗಂಗಾ ಮಠದಲ್ಲಿ ನಿತ್ಯ ದಾಸೋಹ ನಡೀತಾ ಇದೆ ಅಂತ ದಾಸೋಹಕ್ಕೆ ಮೊದಲು ಅನ್ನದಾನವನ್ನ ಮಾಡ್ತಂದ್ರೆ ಕೂಡ ಇದೇ ನಮ್ಮ ಸಕಲೇಶ್ಪುರ ತಾಲೂಕಿನ ಕೆಲವೊಂದು ದೊಡ್ಡ ಏನು ಶ್ರೀಮಂತರು ಅಂತ ನಾವೇನ್ ಕರಿತೀವಲ್ಲ ಅಂತವ್ರು. ಈಗ ಬಸವನ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ಬಸವಣ್ಣ ಪ್ರಾಯಶಃ ಮನುಷ್ಯ ಯಾವಾಗ ಉಳುಮೆ ಮಾಡಿ ಅಥವಾ ಕೃಷಿ ಮೂಲಕ ಜೀವನ ನಡೆಸೋದನ್ನ ಪ್ರಾರಂಭ ಮಾಡಿದ್ನೋ ಆಗಿನಿಂದ ಕೂಡ ಬಸವ ಅಂತಕ್ಕಂತಹ ಈ ಒಂದು ಪ್ರಾಣಿಯನ್ನ ದೈವ ಅಥವಾ ತನ್ನ ಸಾಕು ಪ್ರಾಣಿಯಾಗಿ ನಡೆಸ್ಕೊಂಡಿದ್ದಾನೆ. ಇನ್ನು ಈ ಶೈವ ಪಂಥ ಅಥವಾ ಶೈವ ಧರ್ಮ ಅಂತ ನಾವೇನ್ ಕರಿತೀವಲ್ಲ, ಈ ಶೈವ ಅದರಲ್ಲಿ ಶಿವನೇ ಮೂಲ ಅಂತ ಶಿವನನ್ನ ಯಾರು ಆರಾಧನೆ ಮಾಡ್ತಾರೋ ಆ ಶಿವನ ಆರ ಆರಾ ಅಥವಾ ಅವನನ್ನ ಯಾರು ಇವನೇ ನಮ್ಮ ಧರ್ಮ ದೇವತೆ ಅಥವಾ ಇವನೇ ನಮ್ಮ ಎಲ್ಲ ಸರ್ವ ಅಂತಕ್ಕಂಥವ್ರು ಯಾರು ಶಿವನನ್ನ ಪೂಜಿಸ್ತಾರೋ ಅಂತವರ ದೇವಸ್ಥಾನದ ಮುಂದೆ ಈ ಬಸವ ಅಥವಾ ಹಸುವಿನ ಆ, ಒಂದು ಮೂರ್ತಿಗಳನ್ನ ಅಥವಾ ಜೀವಂತ ಪ್ರಾಣಿಯನ್ನ ನಾವು ನೋಡ್ತೀವಿ. ಅದರಲ್ಲೂ ಭಾರತದಲ್ಲಿ ಇಡೀ ಭಾರತದ ದಕ್ಷಿಣದಿಂದ ಉತ್ತರದ ಹಿಮಾಲಯದವರೆಗೂ ಕೂಡ ಎಲ್ಲಾ ಕಡೆಯಲ್ಲೂ ಕೂಡ ನಾವು ಬಸವನನ್ನ ಸಾಕು ಪ್ರಾಣಿಯಾಗಿ ನೋಡ್ತೀವಿ, ಜೊತೆಗೆ ಅದನ್ನ ಪೂಜೆ ಮಾಡ್ತೀವಿ. ಯಾಕೆಂತಂದ್ರೆ ಗೋವು ಅಂತಕ್ಕಂಥದಕ್ಕೆ ನಾವು ವಿಶೇಷ ಸ್ಥಾನಮಾನ ಕೊಟ್ಟಿದ್ದೀವಿ. ಇನ್ನು ನೇಪಾಳದಲ್ಲಿ ನೋಡಿದ್ರೆ ಈ ಪಶುಪತಿ ದೇವಸ್ಥಾನ ಅಂತಕ್ಕಂಥದನ್ನೇ ನಾವು ಕಾಣ್ತೇವೆ. ನೇಪಾಳ ಇನ್ನೇನು ನಮಗೆ ಗೊತ್ತಿದೆ, ಆ ನೇಪಾಳದಲ್ಲಿ ಪಶುಪತಿ ಇರತಕ್ಕಂತಹ ಐತಿಹ್ಯ ಮತ್ತು ಐತಿಹಾಸಿಕ ಕುರುಹುಗಳು. ಗೋವು ಇಡೀ ಮುನ್ನೂರ ಅರವತ್ತು ಕೋಟಿ ದೇವತೆಗಳನ್ನ ಅದು ಒಳಗೊಂಡಿರುತ್ತೆ ಅಂತ ಹೇಳ್ತಾರೆ. ಗೋಪೂಜೆ ಅಂತಕ್ಕಂಥದ್ದು ಗೃಹ ಪೋ ಏನು ಗೃಹ ಪ್ರವೇಶ ಇರ್ಬೋದು, ಅಥವಾ ವಿವಾಹ ಸಂದರ್ಭ ಇರ್ಬೋದು, ಅಥವಾ ಯಾವ್ದಾದ್ರು ದೇವತಾ ಕಾರ್ಯ, ಪೂಜಾ ಕಾರ್ಯ, ಇಂಥ ಕಾರ್ಯಗಳಲ್ಲಿ ನಾವು ಗೋವಿಗೆ ಮೊದಲ ಸ್ಥಾನವನ್ನ ಕೊಡ್ತೀವಿ. ಅಷ್ಟೇ ಅಲ್ಲ, ಗೃಹ ಪ್ರವೇಶ ಮಾಡುವಾಗ ಹಸುವನ್ನ ಮೊದಲು ನಾವು ಆ ಪ್ರವೇಶ ಮಾಡಿಸ್ತೀವಿ. ಗೋ ಪ್ರವೇಶ ಮಾಡಿದ ನಂತರ ಮನುಷ್ಯ ಆ ಮನೆಯಲ್ಲಿ ವಾಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆದ್ದರಿಂದ ಗೋವು ಅಂತಕ್ಕಂಥದ್ದನ್ನ ನಾವು ಐತಿಹಾಸಿಕವಾಗಿ ಪುರಾಣ ಅಥವಾ ಇನ್ನೂ ಪ್ರಸಿದ್ಧ ದೇವಸ್ಥಾನಗಳ ಮುಂದೆ, ಶಿವನ ದೇವಸ್ಥಾನದ ಮುಂದೆ ನಾವು ಈ ಹಸುವಿನ ಮೂರ್ತಿಯನ್ನ ಅಥವಾ ನಾವು ಬಸವಣ್ಣನ ಮೂರ್ತಿಗಳನ್ನ ನಾವು ಕಾಣ್ಬೋದು. ಅಷ್ಟೇ ಅಲ್ಲ, ಹಸುವಿನ ಹಾಲು, ಹಸುವಿನ ಸೆಗಣಿ ಅಥವಾ ಹಸುವಿನ ಮೂತ್ರ, ಅದಕ್ಕೆ ಗೋಮೂತ್ರ ಅಂತ ಕರಿತೀವಿ. ಆದ್ದರಿಂದ ಹಸು ಇಡೀ ಭಾರತದಲ್ಲಿರ್ತಕ್ಕಂಥ ಎಲ್ಲಾ ಪ್ರಾಣಿಗಳಿಗಿಂತ ಇದಕ್ಕೆ ಮೊದಲ ಪ್ರಾಶಸ್ತ್ಯವನ್ನ ಕೊಟ್ಟಿದ್ದೀವಿ. ನಮಗೆ ಗೊತ್ತು, ದೇವತೆಗಳಲ್ಲಿ ಕೆಲವೊಂದು ದೇವತೆಗಳಿಗೆ ಕೆಲವೊಂದು ಪ್ರಾಣಿ ಪಕ್ಷಿಗಳನ್ನ ಅವುಗಳದೇ ಆದಂತ ರೀತಿಯಲ್ಲಿ ನಾವು ಕಾಣ್ತೇವೆ. ಉದಾಹರಣೆಗೆ ಈ ಅಯ್ಯಪ್ಪ ಅಥವಾ ಷಣ್ಮುಖ ಅಂತ ಕರಿತೀವಿ, ಅವನ ವಾಹನ ನವಿಲು.
ಹಾಗೆ ವಿಘ್ನೇಶ್ವರ ಅಥವಾ ಗಣಪ, ಅವನ ವಾಹನ ಇಲಿ. ಹೀಗೆ ಈ ವರಾಹ ಮೂರ್ತಿ ಅಂತ ನಾವು ಕರಿತೀವಿ. ನೀವು ತಿರುಪತಿ ವೆಂಕಟರಮಣನಿಗೆ ಏನಾದ್ರೂ ಹೋದ್ರೆ ಆ ವೆಂಕಟೇಶ್ವರನ ದೇವಸ್ಥಾನದಲ್ಲಿ ಮೊದಲು ನಾವು ಪೂಜೆ ಮಾಡ್ತಕ್ಕಂಥದ್ದು ವರಾಹ ಮೂರ್ತಿಗೆ. ಹಾಗೆ ಶಿವನನ್ನ ಯಾರು ಪೂಜೆ ಮಾಡ್ತಾರೋ ಅಥವಾ ಶಿವನ ವಾಹನವೇ ಈ ಒಂದು ಬಸವಣ್ಣ ಅಂತ ನಾವು ಕರಿಬೋದು. ಸಕಲೇಶ್ಪುರಕ್ಕೆ ಒಂದು ಇತಿಹಾಸನೇ ಇದೆ. ಯಾಕೆ ಅಂತ ಹೇಳಿದ್ರೆ, ಶಾಲಿವಾಹನ ಈ ಒಂದು ಜಾಗದಲ್ಲಿ ವಾಸಿಸಿದ್ದ. ಶಾಲಿವಾಹನ ಬಂದಾಗ ಅವನ ಕುಟುಂಬ ಸಮೇತ ಅಡುಗೆ ಕಾರ್ಯಕ್ಕೆ ಅವನು ಒಂದು ಪಾತ್ರೆಯನ್ನ ಕಲ್ಲಿನ ಮೇಲೆ ಇಟ್ಟಾಗ ಆ ಮೂರು ಕಲ್ಲುಗಳಲ್ಲಿ ಒಂದು ಕಲ್ಲೇ ಈಗಿರುವಂತಹ ಸಕಲೇಶ್ವರ ಸ್ವಾಮಿಯ ಒಂದು ಮೂರ್ತಿ ಅಂತೇಳಿ ಇತಿಹಾಸದಿಂದ ನಾವು ಕೇಳಿದೀವಿ. ಹಾಗೆ ಇತಿಹಾಸದಲ್ಲಿ ಸಕಲೇಶ್ಪುರಕ್ಕೆ ಒಂದು ಮಹತ್ವ ಸ್ಥಾನ ಇದೆ. ಈಗಾಗಲೇ ಸಾವು ಸಾಕಷ್ಟು ಯೂಟ್ಯೂಬ್ಗಳಲ್ಲಿ ಕತೆ, ಕಾದಂಬರಿ, ಐತಿಹಾಸಿಕ ಘಟನೆಗಳಲ್ಲಿ ನಮಗೆ ಸಾಕಷ್ಟು ಕರೀಂ ಖಾನ್ ಅಂತ ಒಬ್ರು ಲೇಖಕರಿದ್ರಿ. ಸಿನಿಮಾದಲ್ಲಿ ಸಾಹಿತ್ಯ ಬರದಲ್ಲಿ ಹಿಡಿದು ಅವರು ಸಾಕಷ್ಟು ಹೆಸರು ಮಾಡಿದಂತ ಒಬ್ಬ ಮುಸ್ಲಿಂ ಗುರು ಅಂತ ಹೇಳ್ಬೋದು. ಕರೀಂ ಖಾನ್ ಕೂಡ ಸಕಲೇಶ್ಪುರದ ಬಗ್ಗೆ ಸಾಕಷ್ಟು ಇತಿಹಾಸ ಹೇಳಿದ್ದಾರೆ. ಇನ್ನು B L Rice B L Rice ರಷ್ಟು ಸಕಲೇಶ್ಪುರದಕ್ಕೆ ಹೇಳಿದಂತ ವ್ಯಕ್ತಿ ನಾವು ಯಾರೂ ಕಾಣಕ್ಕಿಲ್ಲ. ಮದ್ರಾಸ್ ಸರ್ಕಾರ ಇರ್ಬೋದು, ಮೈಸೂರು ಸರ್ಕಾರ ಇರ್ಬೋದು, ಅಥವಾ ಹೈದರಾಲಿ ಟಿಪ್ಪೂರವರ ಕಾಲದಲ್ಲೂ ಕೂಡ ಈ ಸಕಲೇಶ್ಪುರಕ್ಕೆ ಸಾಕಷ್ಟು ಹೆಸರು ಬಂದಿದೆ. ಅದರಲ್ಲಿ ವಿಶೇಷ ನಾವು ಸಕಲೇಶ್ಪುರಕ್ಕೆ ಬಂದ್ರೆ ಮೊದಲದಾಗಿ ಇದನ್ನ ನಾವು ನಾಡ ಹಬ್ಬವಾಗಿ ಆಚರಿಸ್ತೇವೆ. ಈ ಕರ್ನಾಟಕ ಹೇಗೆ ಚಾಮುಂಡೇಶ್ವರ ಉತ್ಸವದಲ್ಲಿ ದಸರಾ ಅಂತ ಹೇಗೆ ಆಚರಿಸ್ತೀವೋ ಹಾಗೆ ಸಕಲೇಶ್ಪುರ ಈ ಜಾತ್ರೆ ಉತ್ಸವ ಇದೆಯಲ್ಲ, ಇಡೀ ಸುತ್ತಮುತ್ತಲಿನ ತಾಲೂಕಿನ ಎಲ್ಲಾ ಹಳ್ಳಿಗಳಲ್ಲೂ ಕೂಡ ಇದು ಪ್ರಮುಖವಾದಂತ ಜಾತ್ರೆ ಸಕಲೇಶ್ವರ ಜಾತ್ರೆ. ಅದರಲ್ಲೂ ಸಕಲೇಶ್ವರ ಸ್ವಾಮಿಯ ಹೆಸರಿನಲ್ಲಿ ಸಕಲೇಶ್ವರ ಸ್ವಾಮಿ ಹೆಸರಿನಲ್ಲಿ ಅದಕ್ಕಾಗಿನೇ ಈಶ್ವರನ ಭಕ್ತ ಅಥವಾ ಈಶ್ವರನ ಶಿಷ್ಯನಾಗಿ ನಾವು ಬಸವನನ್ನ ಕುರಿತಾಗಿ ತಿಳ್ಕೊಳ್ತಕ್ಕಂಥ ವಿಷಯ, ಅದ್ರ ಬಗ್ಗೆ ಮಾತಾಡೋದಕ್ಕೆ ತುಂಬಾ ಸಂತೋಷವಾಗುತ್ತೆ. ಇಲ್ಲಿ ಬಂದಂತಹ ಯಾತ್ರಿಕ ಕೇವಲ ಇಲ್ಲಿ ಸಿಗುವಂತಹ ಸಾಂಬಾರ ಪದಾರ್ಥಗಳ ಬಗ್ಗೆ ಮಾತ್ರ ಗೊತ್ತಿರುತ್ತೆ. ಏಲಕ್ಕಿ ಇಲ್ಲೇ ಹಾನ್ಬಾಳ್ಗೆ ಹೋದ್ರೆ, ಈಗ ಇಲ್ಲ ಬಿಡಿ, ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ಏಲಕ್ಕಿಯನ್ನ ಬೆಳೀತಕ್ಕಂತಹ ತಾಲೂಕು ಅಥವಾ ಸ್ಥಳಗಳಲ್ಲಿ ಮೊದಲನೇ ಸ್ಥಾನನೇ ಸಕಲೇಶ್ಪುರ. ಆದ್ರೆ ವಿಪರ್ಯಾಸ ಅಂತ ಹೇಳಿದ್ರೆ ಏಲಕ್ಕಿಯನ್ನ ಬೆಳೀತಾ ಇದ್ದಿದ್ದು ಸಕಲೇಶ್ಪುರ, ಆ ಏಲಕ್ಕಿ ಸರಗಳನ್ನ ಮಾರಿ ಮಾರಾಟ ಮಾಡ್ತಕ್ಕಂಥದ್ದು ಹಾವೇರಿ. ಇವತ್ತು ಕೂಡ ಹಾವೇರಿಯಲ್ಲಿ ಹೋದ್ರೆ ಈ ಒಂದು ಏಲಕ್ಕಿಯ ಸರಗಳನ್ನ ಆ ಅಂಗಡಿಗಳ ಮುಂದೆ ನೇತಾಕಿರ್ತಕ್ಕಂಥದ್ದನ್ನ ನಾವು ಸಾಮಾನ್ಯ ದೃಶ್ಯವಾಗಿ ಕಾಣ್ಬೋದು. ಸಕಲೇಶ್ವರ ಮಂಜರಾಬಾದ್ ಕೋಟೆ ಇದೆ, ಅದನ್ನ ಹದಿನೆಂಟನೇ ಶತಮಾನದಲ್ಲಿ ಟಿಪ್ಪು ಕಟ್ಟಿಸಿದ ಅಂತ ಹೇಳ್ತೀವಿ ನಾವು ಹೇಳ್ತೀವಿ. ಬಹುಶಃ ಸಕಲೇಶ್ಪುರದಲ್ಲಿ ಬ್ರಿಟಿಷರು ಆಳಿದ್ವಿ ಅಥವಾ ಆಳಿದ್ರು ಅನ್ನೋದ್ರ ಬಗ್ಗೆ ಮಾತ್ರ ನಮಗೆ ಗೊತ್ತಿದೆ. ಆದರೆ ಆ ಬ್ರಿಟಿಷರು ಬಿಟ್ಟು ಹೋದಂತಹ ಕೆಲವೊಂದು ಐತಿಗಳನ್ನ ಐತಿಹ್ಯಗಳನ್ನ ನಾವು ಸಕಲೇಶ್ಪುರದ ದಿನನಿತ್ಯ ಕೂಡ ಕಾಣಬಹುದು.
ಬಾ
ಇಲ್ಲಿಯ ಭಾಷೆ, ಇಲ್ಲಿಯ ಜನಜೀವನ, ಇಲ್ಲಿರ್ತಕ್ಕಂತಹ ಕಾರ್ಮಿಕರು, ಇಲ್ಲಿರ್ತಕ್ಕಂತಹ ಕಾಫಿ ತೋಟ, ಇಲ್ಲಿರ್ತಕ್ಕಂಥ ಸಾಂಬಾರ ಪದಾರ್ಥಗಳು, ಇವೆಲ್ಲವೂ ಕೂಡ ಸಕಲೇಶ್ವರ ಸಕಲ ಐಶ್ವರ್ಯಗಳನ್ನ ಕೊಟ್ಟಿದ್ದಾನೆ ಇಲ್ಲಿ ವಾಸ ಮಾಡ್ತಕ್ಕಂಥ ಜನರಿಗೆ. ಆದ್ದರಿಂದ ಸಕಲೇಶ್ವರದ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕೂಡ ಸಾಲದು. ಇನ್ನು ರೈಲ್ವೆ ನಿಲ್ದಾಣ ಬ್ರಿಟಿಷರ ಕಾಲದಲ್ಲಿ ಆದಂಥದ್ದು. ಹಾಗೆ ನಾವು ಹೋದ್ರೆ ಭೈರವೇಶ್ವರ ದೇವಸ್ಥಾನ, ಅದಕ್ಕೂ ಕೂಡ ದೊಡ್ಡ ಇತಿಹಾಸ ಇದೆ. ಹಾಗೆ ನಾವು ಹೋದ್ರೆ ಪಶ್ಚಿಮ ಘಟ್ಟ ಕೇವಲ ಐವತ್ಮೂರು ಐವತ್ನಾಲ್ಕು ಕಿಲೋಮೀಟರ್ ಅಂತರದಲ್ಲಿನೇ ವೆಸ್ಟರ್ನ್ ಘಾಟ್ಸ್ ಸಕಲೇಶ್ಪುರದಿಂದ ಹಾದು ಹೋಗುತ್ತೆ. ಸಾಕಷ್ಟು ಸಸ್ಯ, ಪ್ರಾಣಿ, ಪಕ್ಷಿಗಳ ಒಂದು ತಾಣವನ್ನೇ ಹೊಂದಿದೆ ಪಶ್ಚಿಮ ಘಟ್ಟ.
ಬಾ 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 ಬಾ.
ಹೀಗೆ ಸಕಲೇಶ್ಪುರ ಸಕಲ ಐಶ್ವರ್ಯಗಳಿಂದ ಕೂಡಿದೆ.
ಸ್ನೇಹಿತರೆ ನೋಡಿ, ಬಸವಣ್ಣ ಎಷ್ಟು ಸಾಧು ಅಂದ್ರೆ ನಾನು ಕೂಡ ಇಟ್ಕೊಂಡಿದ್ದೀನಿ. ಆ ಇದನ್ನ ಸಾಕ್ಬೇಕು ಅಂತಂದ್ರೆ ಇದಕ್ಕೆ ಒಬ್ರ ಕೈಲಿ ಆಗಲ್ಲ, ಎರಡು ಮೂರು ಜನ ಜೊತೆಲಿ ಇರ್ಬೇಕು. ಜೊತೆಗೆ ದಿನನಿತ್ಯ ಅದಕ್ಕೆ ಆಹಾರ ಇರ್ಬೋದು, ಇದಕ್ಕೆ ಸ್ನಾನ ಇರ್ಬೋದು, ಅಥವಾ ಏನು ಇಷ್ಟಂಕ ಅವ್ರು ಏನ್ ಹೇಳಿದ್ರು, ಈ ಬಸವಣ್ಣನ ಎಷ್ಟು ಪ್ರೀತಿಸ್ತಾರೆ ಅಂತಂದ್ರೆ ಮನೇಲಿ ತಮ್ಮ ಮಕ್ಕಳನ್ನ ಜನ ಹೇಗ್ ನೋಡ್ಕೊಂತಾರೆ ಗೊತ್ತಿಲ್ಲ, ಆದ್ರೆ ಬಸವಣ್ಣನ ಮಾತ್ರ ಅಷ್ಟು ಪ್ರೀತಿ ನೋಡ್ಕೊಂತಾರೆ. ಇದು ಸಾರ್ವಜನಿಕ ಆಸ್ತಿ ಆಗಿದೆ, ಜೊತೆಗೆ ಇದು ದೈವ ಸ್ವರೂಪ. ನೀವು ಈಗ ತಾನೇ ನಮ್ಮ ಸ್ನೇಹಿತರು ಹೇಳಿದಾಗೆ ಯಾಕೆ ಗೋವನ್ನ ಯಾಕೆ ಇಷ್ಟೊಂದು ಪ್ರೀತಿಸ್ತಾರೆ ನಮ್ಮ ಭಾರತ ಸಂಸ್ಕೃತಿಲಿ, ಯಾಕೆ ಇಷ್ಟೊಂದು ಆರಾಧಿಸ್ತಾರೆ ಅಂತಂದ್ರೆ ಆ ಎಲ್ಲಾ ಕಾರ್ಯಗಳಿಗೂ ಗೋವನೇ ಬಹಳ ಮುಖ್ಯ. ಮನೆಯ ಗೃಹ ಪ್ರವೇಶಕ್ಕೂ ಕೂಡ ಗೋವನ್ನೇ ನಾವು ಇದ್ ಮಾಡ್ತೀವಿ. ನಾವು ಹುಟ್ಟಿ ಬೆಳಿಬೇಕಾದ್ರೂ ಕೂಡ ಗೋವಿಂದ ಹಾಲನ್ನೇ ನಾವು ಕುಡಿತೀವಿ. ಹಾಗಾಗಿ ಬಸವಣ್ಣ ಈ ಮಲೆನಾಡ ಭಾಗ ಏನು ಮಲೆನಾಡು ಭಾಗದ ಏನಿದೆ ಸಕಲೇಶಪುರ ಕಡೆ ಈ ಗೋವನ್ನ ಎಷ್ಟು ಆರಾಧಿಸ್ತಾರೆ. ಈ ಬಸವಣ್ಣ ಏನಿದೆ ನಿಜವಾಗ್ಲೂ ಬಹಳ ತುಂಬಾ ಸಾಧು ಇದೆ, ದೈವ ಸ್ವರೂಪ. ನೀವು ಇನ್ನೊಂದ್ ಇನ್ನೊಂದ್ಸಲಿ ನೆಕ್ಸ್ಟ್ ಟೈಮ್ ನೀವೇನಾದ್ರೂ ಆ ಸಕಲೇಶಪುರಕ್ಕೆ ಬಂದಾಗ ಇದು ಎಲ್ಲಿದೆ ಅಂತ ಇಲ್ಲಿ ಇಲ್ಲಿ ಸುತ್ತಮುತ್ತ ದೇವಸ್ಥಾನ ಕೇಳಿ ಕೇಳುವಾಗ ಈ ಬಸವಣ್ಣ ಎಲ್ಲಿದ್ದಾರೆ ಹೇಗಿದ್ದಾರೆ ನೀವು ನೀವು ನೋಡ್ಕೊಂಡು ಒಂದ್ ಕೈ ಮುಗಿದು ಹೋಗಿ. ನೀವು ಸಾವಿರಾರು ಗೋವುಗಳು ನೋಡಿರ್ಬೋದು, ಆದ್ರೆ ದೈವಕ್ಕೆ ಅಂತೇಳಿ ದೇವರಿಗೆ ಅಂತೇಳಿ ಇಟ್ಟಂತ ಗೋವನ್ನ ನೀವು ನೋಡಿ ಒಂದು ನಮಸ್ಕಾರ ಮಾಡಿ, ನಿಮ್ ಕೈಲಾದ ಬಾಳೆಹಣ್ಣು ಹಣ್ಣು ಏನಾದ್ರು ಕೊಟ್ಬಿಟ್ಟು ಹೋಗಿ. ಯಾಕಂದ್ರೆ ಇವೆಲ್ಲ ಒಂದು ಹಿಂದೂ ಸಂಸ್ಕೃತಿಯ ಕೆಲವೊಂದು ವಿಷಯಗಳು, ಇವನ್ನ ಸೂಕ್ಷ್ಮವಾಗಿ ತಿಳ್ಕೋಬೇಕು. ಮತ್ತೆ ಈಗಿನ ಮಕ್ಕಳಿಗೆ ಕೂಡ ಇಂಥವನ್ನೆಲ್ಲ ತೋರಿಸೋ ಪ್ರಯತ್ನ ಮಾಡಬೇಕು, ವಿಚಾರ ಮುಟ್ಸ್ಬೇಕು. ಯಾಕಂದ್ರೆ ಅವ್ರಿಗೆ ಸಂಸ್ಕೃತಿ ಬೆಳೆದ್ರೇನೆ ಇವೆಲ್ಲ ನೆಕ್ಸ್ಟ್ ಜನರೇಷನ್ಗೆ ಪಾಸ್ ಆಗುತ್ತೆ, ಇಲ್ಲ ಅಂದ್ರೆ ಇವೆಲ್ಲ ಹಾಗೆ ಮಿಸ್ ಆಗ್ತಾನೆ ಹೋಗ್ತಾ ಇರುತ್ತೆ. ಸೊ ಈ ಸಂಸ್ಕೃತಿ, ಇಂಡಿಯನ್ ಸಂಸ್ಕೃತಿ ಏನಿದೆ, ಸೊ ಇದು ಬಹಳ ಜನ ದೇಶಕ್ಕೆ ಆ, ಲೂಟಿಕೋರರು ಬಂದ್ರು, ದರೋಡೆಕೋರರು ಬಂದ್ರು, ನಮ್ಮ ಹಿಂದೂ ಸಂಸ್ಕೃತಿ ಹಾಳು ಮಾಡ್ಬೇಕು ಅಂತ ಬಂದ್ರು. ಎಲ್ಲೂ ಕೂಡ ಒಂದ್ ಸ್ವಲ್ಪನೂ ಅಲಾಡ್ಸ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಈಗಲೂ ಕೂಡ ಏನು ಈ ಸೆಂಚುರಿಯಲ್ಲಿ ಈ ಒಂದು ಆ, ಏನು ಹಿಂದೂ ಸಂ- ಸಂಸ್ಕೃತಿ ಏನಿದೆ ಇನ್ನು ಉಳಿದಿದೆ, ಇನ್ನು ಮುಂದೆನೂ ಉಳಿಬೇಕು, ಇನ್ನು ಸಾವಿರಾರು ವರ್ಷ ಉಳಿಬೇಕು.
ಬಾ
ನೋಡಿ, ಇದು ಸಕಲೇಶಪುರದಲ್ಲಿ ಇರುವಂತ ನಂದಿಯ ಚಿಕ್ಕದಾದಂತ.
ನಡಿ ನಡಿ.